ಚಂದನ್ ಕ್ರಿಯೇಷನ್ಸ್ ವಲ್ತಾಳ್ ಅರ್ಪಿಸುವ ತತ್ಸಮ ತದ್ಭವ. ಅನ್ಯ ಭಾಷೆಯ ಶಬ್ದಗಳು ಕನ್ನಡ ನುಡಿಬೊಕ್ಕಸವನ್ನು ಹೊಕ್ಕು ಕನ್ನಡದಲ್ಲಿ ಸಹಜವಾಗಿ ಬೆಳೆದಿವೆ. ಅವುಗಳು ನಾಮವಾಚಕ, ಗುಣವಾಚಕ, ಕೃದಂತ, ತದ್ಧಿತಾಂತ, ಸಮಾನ ಧಾತುಗಳ ರೂಪದಲ್ಲಿ ಹೆಚ್ಚಾಗಿ ಕಾಣಬಹುದು. ಅವುಗಳನ್ನು ತತ್ಸಮ ತದ್ಭವಗಳೆಂದು ವಿಂಗಡಿಸಬಹುದು. ಸಂಸ್ಕೃತದಿಂದ ನೇರವಾಗಿ ಬಂದು ಕನ್ನಡದಲ್ಲಿ ಬಳಕೆಯಾಗಿರುವ ಶಬ್ದಗಳು ತತ್ಸಮವೆನಿಸುತ್ತವೆ. ತತ್ ಎಂದರೆ ಅದಕ್ಕೆ ಮತ್ತು ಸಮ ಎಂದರೆ ಸಮಾನ ಎಂದರ್ಥ. ಅಂದರೆ ಸಂಸ್ಕೃತಕ್ಕೆ ಸಮಾನವಾದದ್ದು ಎಂದರ್ಥ. ತದ್ಭವಗಳ ಸಂಸ್ಕೃತ ರೂಪವನ್ನು ತತ್ಸಮ ಎಂದು ಕರೆಯುವರು. ಉದಾಹರಣೆಗೆ ರಾಮ, ಸೋಮ, ಚಂದ್ರ. ಪೂರ್ಣ ವ್ಯತ್ಯಾಸ ಹೊಂದಿದ ತದ್ಭವ ರೂಪಗಳು: ಸಸಿ ಶಶಿ, ಶಿರ ಸಿರ, ಕುಠಾರ ಕೊಡಲಿ, ಕಲಶ ಕಲಸ, ವರ್ಷ ವರುಷ, ವೈಶಾಖ ಬೇಸಿಗೆ, ಪಾದುಕೆ ಹಾವುಗೆ, ರತ್ನ ರನ್ನ, ವರ್ಣ ಬಣ್ಣ, ಸ್ವರ್ಗ ಸಗ್ಗ, ಬ್ರಹ್ಮ ಬೊಮ್ಮ, ಪರ್ವ ಹಬ್ಬ, ವಿಸ್ತಾರ ಬಿತ್ತರ, ಪುಸ್ತಕ ಹೊತ್ತಿಗೆ, ಉದ್ಯೋಗ ಉಜ್ಜುಗ, ತ್ಯಾಗ ಚಾಗ, ಧ್ವನಿ ದನಿ, ಭಕ್ತಿ ಭಕುತಿ, ವ್ಯಾಕರಣ ಭಾಗರಣ, ಸಹಸ್ರ ಸಾವಿರ, ಸ್ಥಾನ ತಾಣ, ಪತಿವ್ರತೆ ಹದಿಬದೆ, ಪ್ರಾಣ ಹರಣ, ವ್ಯಾಧ ಬಿಯದ, ಸ್ಮಶಾನ ಮಸಣ, ಸ್ನೇಹ ನೇಹ, ಸಂಸ್ಥೆ ಸಂತೆ, ಮನುಷ್ಯ ಮನುಜ, ವೃಷಭ ಬಸವ, ಶೃಂಗಾರ ಸಿಂಗಾರ, ಕಾಗೆ ಕಾಕ, ಹಲಗೆ ಫಲಕ, ವೈಶಾಖ ಬೇಸಿಗೆ, ಉದ್ಯೋಗ ಉಜ್ಜುಗ, ರಾಜ ರಾಯ, ವಿನಾಯಕ ಬೆನಕ, ಕೂಷ್ಮಾಂಡ ಕುಂಬಳ, ಸಹಜ ಸಾಜ, ವನ ಬನ, ಶುನಕ ಸೊಣಗ, ಗೋಪಾಲ ಗೋವಳ, ಸಂದೇಹ ಸಂದೆಯ, ತಾಂಬೂಲ ತಂಬುಲ, ಶಾಲ ಶಾಲೆ, ಅಮೃತ ಅಮರ್ಧು, ಕುಮಾರಿ ಕುವರಿ, ಕೋಮಲ ಕೋವಳ. ಧನ್ಯವಾದಗಳು. ಇಷ್ಟವಾದಲ್ಲಿ ಬೆಲ್ ಬಟನ್ ಒತ್ತಿ ಪ್ರೋತ್ಸಾಹಿಸಿ.